ನೋಡಿ, ಖಾಲಿ ಬಿಳ್ಳಲ್ಲಿ ಕೈ ಬಿಡೋದು ಅದೇ ಮಾಡೋದ್ರೆ ದಯವಿಟ್ಟು ಊಟ ಬನ್ನಿ. ಕೊಳ್ಳಿ ಬಿಡ್ಕೋಬೇಡ್ರಿ, ಹೊಡಿರ ನೋಡಿ ಹೆಣ್ಮಕ್ಳು ಹೆಣ್ಮಕ್ಳು
ಇವ್ರಿಗಿಬ್ರು ಕೊಟ್ಟು ಕಳ್ಸಕ್ ಹೋಗ್ಲಿ ಅವ್ರು ಫಸ್ಟ್.
ಹೋಗಿ ಹೋಗಿ ಮುಂದೆ ಮುಂದೆ ಹಾಕಿಂದ ಬೇಗ. ಅರ್ಧ ಬನ್ನಿ ಬನ್ನಿ ಮುಂದೆ ಬನ್ನಿ. ಬರಲ್ಲೇ ಟೊಮೆಟೊ ಬಾತು ಇನ್ನೊಂದ್ಸರಿ ಹೇಳು.
ಶುಗರ್ ಹೋಗಿದೆ ರೀ.
ದಡ ನಮ್ಮ ಅಕ್ಕ ಏನು ಹೇಳುತ್ತೆ? ಅಕ್ಕ ಹೇಳಕ್ಕ,
ಶುಗರ್ ಹೋಗಿದೆ. ಇಲ್ಲಿ ಬಂದಾಗಿಂದ ಬಿ ಪಿ ಇಲ್ಲ ನನಗೆ, ಕೈ ನೋವಿತ್ತು, ಕೈ ಎಲ್ಲ ಆರಾಮಾಗಿದೆ ಇವಾಗ.
ಯಾರು ಕೈ ಎತ್ತಿದ್ಯಾರು?
ನೀವೇ
ನಾನು ಕೈ ಎತ್ತಿದ್ದು, ಕೈ ಹುಷಾರು ಮಾಡಿ ದುಡ್ಡೇ ಕೊಟ್ಟಿಲ್ಲ ನಮ್ಮ ಅಕ್ಕ, ಹಂಗೆ ಹೇಳ್ಕದ್ದು.
ಅಮ್ಮಗೆ ಬಂದು ಮುಟ್ಟಿಸಿದೆ ನಾನು. ಇದು ಮೂರನೇ ಸಲ ಬರುದು.
ನೋಡಪ್ಪ, ನಮ್ಮ ಮಕ್ಕಳಂಗೆ ಯಾರೋ ಬರ್ರಿ ಕಣ, ಕೈ ಹುಷಾರು ಮಾಡಿದ್ ನಾನು ಒಂದು ಗಂಟೆ ಬಂದು ಊಟ ಹೊಡಿತೀವಲ್ಲ ಅಕ್ಕ. ಯಾರಾದ್ರು ಪೇಷಂಟ್ ಇದ್ರೆ ಅವಲ್ಲ ಇಲ್ಲ, ಯಾರು ಹುಷಾರಿಲ್ಲ ಅಂದ್ರೆ ಯಾರಾದ್ರು ಪೇಷಂಟ್ ಅವಲ್ಲ ಬಂದು ಯಾರು ಇದ್ರಲ್ಲ? ನೀವೆಲ್ಲ ಪೇಷಂಟ್ ಅಲ್ಲ, ಮೌ ಪೇಷಂಟ್ ಅಂದ್ರೆ ಯಾರು ಗೊತ್ತಾ? ಕೈಕಾಲಿ ಮಲಗಿರೋರು. ಕೈಕಾಲು ಒಬ್ಬರು ಪೇಷಂಟ್ ಅಲ್ಲ, ಸೀರಿಯಲ್ ನೋಡೋರು ನೀವು. ಇಟ್ಕೊಳ್ಳಿ.
ಸ್ವಾಮಿ, ನಾವು ಮಲ್ಲಿಗೆ ಎತ್ತಿ ಬಂದಿದ್ದೀವಿ ಸ್ವಾಮಿ.
ಏನ್ ಪೇಷಂಟ್ ಅವನು? ಗಾಡಿ ಬಿದ್ದರಲ್ಲ ಪೇಷಂಟ್ ಅಲ್ಲ, ಗಡ್ಡಿ ಪೇಷಂಟ್ ಅಂದ್ರೆ ಕಾಯಿಲೆ ಬಂದರು. ನೀವು ಆರಾಮಾಗಿ ಸೀರಿಯಲ್ ನೋಡ್ಕೊಂಡು ಮೊಬೈಲ್ ಬಿದ್ದಾರಲ್ಲ, ಅವ್ನು ಪೇಷಂಟ್ ಏನ್ ಹೇಳ್ತಾನೆ? ಏನೂ ಅಲ್ಲ, ಲವ್ ಮಾಡ್ತಿದ್ಯಲ್ಲ ಸುಮ್ಕಿ, ಅವನೇನ್ ಪೇಷಂಟ್ ಅಲ್ಲ.
ನಾನು ಪೇಷಂಟೆ.
ಬರ್ತಾರೆ, ಬರ್ತಾರೆ, ಅಲ್ಲಿಗೆ ಬರ್ತಾರೆ.
ಆಯಾದ ಮಮ್ಮಿ ಮಮ್ಮಿ ಅನಾಹುತ ಮಾಡಿ ಒದೆ ಕೊಡ್ತೀನಿ, ಸುಮ್ಕಿರ್ಬೇಕು.
ಇಲ್ಲಿ ತಿಂಗಳ ಸೀರಿಯಸ್ ಆಗಿಬಿಟ್ಟಿದೆ ಸ್ವಾಮಿ.
ಹೌದಾ? ಚೆನ್ನಾಗಿದ್ದಾರ?
ನಾನೇ ಬರ್ತೀನಿ ಅಂದ್ರು.
ಕಾಲು ಕೈ ಯಾವತ್ತೂ ಬೀಳ್ಬಾರ್ದು. ನೀನು ದೊಡ್ಡವಳು, ಚೆನ್ನಾಗಿ ಆಶೀರ್ವಾದ ಮಾಡು ಫಸ್ಟ್. ಕರೆಕ್ಟಾ? ಮಾಡಿದ ಕೈ ಮಾಡು, ಏನಾಗೋದಿಲ್ಲ. ಕೈ ಇಂಪಾರ್ಟೆಂಟ್ ಅಲ್ಲ, ಮನ್ಸು ಇಂಪಾರ್ಟೆಂಟ್. ಮಮ್ಮಿ ಊಟ ಮಾಡು. ಏಯ್
ಬೀಳ್ತೇವೆ, ಆಗಲ್ಲ ಕಣ. ಹಿಡ್ಕೋ ಅಪ್ಪಿ.
ಮಗು ಅಳುತ್ತಾ?
ಮಗು ಅಳ್ತಾ ಇದೆಯಾ? ಸೀರೆ ಕೊಡ್ತೀರಿ, ಬೈಸ್ಕೊಂಡು ಹೋಗ್ತೀರಿ, ಬೈದು ಹೋಗ್ತೀರಿ, ಬ್ಯಾಡ್ ಮೆಸೇಜ್ ಮಾಡ್ತೀರಿ, ಗುಡ್ ಮೆಸೇಜ್ ಮಾಡ್ತೀರಿ, ಎಲ್ಲ ನೀವು ಕೊಟ್ಟು ಕಾಣಿಕೆ. ಅಂತಂದ್ರೆ ದೇವರೆಷ್ಟು ಮುಖ್ಯನೋ ಜನರುಗಳು ಅಷ್ಟೇ ಮುಖ್ಯ. ಯಾಕಂದ್ರೆ ಜನದಿಂದ ನಾವು, ದೇವರಿಂದ ನಾವು, ನಮ್ಮಿಂದ ಜನ ಅಲ್ಲ. ಜನದಿಂದ ದೇವರು, ದೇವರಿಂದ ನಾವು. ಎಲ್ಲ ಜನ ಇರ್ಬೇಕು, ದೇವ್ರು ಇರ್ಬೇಕು. ನಾನು ದೂರಿಂದ ಬಂದೀನಿ, ನಂಗೆ ಏನು ಗೊತ್ತಿಲ್ಲ ಅನ್ಬಿಡಿ, ಏನು ಗೊತ್ತಿಲ್ಲ ಅಂದ್ರೆ ಅಡ್ಡ ಬಿದ್ದು ಒಂದೊಂದು ತೇರ್ ತಗೊಂಡು ಅಲ್ಲಪ್ಪ ದೇವ್ರನ್ನ ಕರ್ಕೊಂಡೋಗಿ ನಿಮ್ ತಲೆ ಮೇಲೆ, ನಿಮ್ ಮನ್ಸೊಳಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂದ್ರೆ ನಾನು ಅದನ್ನು ಪದೇ ಪದೇ ಲೈವ್ ಅಲ್ಲಿ ಹೇಳಕ್ ಆಗೋದಿಲ್ಲ. ಇವತ್ತಂತೂ ಲೈವ್ ಮಾಡಕ್ ಬರೋ ಕೊನೆನೇ ಇಲ್ಲ. ಹುಷಾರಾದರು, ಕೈ ಇಲ್ದರು, ಕಾಲಿಲ್ದರು, ಲಕ್ಕಿಲ್ದಷ್ಟು ಅವರೇ ಬರ್ತಾರೆ, ಅವರೇ ಹುಷಾರಾದ್ವಿ ಅಂತಾರೆ. ಇಲ್ಲೇ ಸೆಲ್ಫಿ ಕೊಡ್ತೀನಿ ಕಂದ, ಕೊಡ್ತೀನಿ ಕಂದ. ನಾನು ಅವ್ರಿಗೆ ಬೈಯಲ್ಲ ಮಗಳೇ, ಯಾರಿಗೆ ಗೊತ್ತಾ ಬೈಯೋದು? ದೇವಸ್ಥಾನ ಒಳಗಡೆ ನಿಂತ್ಕೊಂಡು ಫೋನ ಮಾತಾಡ್ತಾರೆ. ಏನ್ ಗೊತ್ತಮ್ಮ, ದೇವಸ್ಥಾನ ಒಳಗೆ ಫೋನ್ ಎತ್ತಲಿ, ಯಾಕೆ ಎಲ್ಲಿಂದ ಬಂದಿರ್ತಾರೆ, ನಾ ಬೈಯೋದಿಲ್ಲ. ಫೋನ್ ಬರುತ್ತೆ, ಮೆಸೇಜ್ ಬರುತ್ತೆ, ಯಾರೋ ನಿಮ್ಮ ರಿಲೇಷನ್, ನಿಮ್ಮ ಅಪ್ಪನ, ತಂಗಿನ, ಗಂಡನ, ಹೆಂಡತಿನ ಮಾಡಿರ್ತಾರೆ. ದೇವಸ್ಥಾನಕ್ಕೆ ಫೋನ್ ಎತ್ತಿ ಆಮೇಲೆ ಮಾಡ್ತೀನಿ ಅಂದ್ರೆ ಮುಗೀತು, ದೇವಸ್ಥಾನ ಇದನ್ನು ಮುಗೀತು. ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿ ನೋಡವನೊಬ್ಬ ಒಂದು ಒಂದು ಹತ್ತು ನಿಮಿಷ ಫೋನ್ ನೋಡೋದು ನೋಡಿ, ಅಲ್ಲೊಬ್ಬ ನಿಂತ ನೋಡವನು ಒಂದು ಹತ್ತು ನಿಮಿಷದಿಂದ ಫೋನ್ ಮಾತಾಡ್ತಾ, ಅವ್ನಿಗೆ ಏನು ಹುಚ್ಚು ಗೊತ್ತಾ? ನಾಲ್ಕು ಜನ ಮುಂದೆ ಫೋನ್ ಮಾತಾಡೋ ಹುಚ್ಚಿರುತ್ತೆ ಅವ್ರಿಗೆಲ್ಲ. ಅವ್ರಿಗೆ ಗೊತ್ತಿಲ್ಲ ನಾವ್ ಯಾರು ಅಂತ. ನೋಡೋರು ಅಪ್ಪ ನೋಡಿ ಅವ್ನು ನೋಡ್ತಾರೆ ಹಂಗೆ ಹೆಂಗ್ ಮಾಡ್ತಾನಂತ. ಅಲ್ಲೇ ಬೋರ್ಡ್ ಹಾಕ್ಯಾರೆ. ಆಮೇಲೆ ಅವ್ರು ಏನ್ರ ಅಂದ್ರೆ ಫೋನ ಮಾತಾಡಂಗಿಲ್ವಾ ಅಂತ ನಾವು ನೆಂಟಿ ಬರ್ತಾರೆ. ಆಮೇಲೆ ಅವ್ನ ಹೆಂಡತಿ ಬರ್ತಾಳೆ, ಯಾಕೆ ಫೋನ ಮಾತಾಡಂಗಿಲ್ವಾ ಅಂತ ಅಂತಾಳೆ. ಕಂಪ್ಲೇಂಟ್ ಮಾಡಿದ್ರೆ ನಿಮ್ಗೆ ನಡೆಯುತ್ತಲ್ಲ. ಸರ್ಕಾರ ಎರಡೆರಡು ತೆಗಿಬೇಕು, ಒಂದು ಹೆಣ್ಣು ಗಂಡು ಅನ್ನೋದ, ಇನ್ನೊಂದು ಏನ್ ಗೊತ್ತಾ ಜಾತಿ ಅನ್ನೋದೊಂದು. ಎರಡು ತೆಗೆದ್ರೆ ಜೀವನ ಮಾಡ್ಬೋದು. ಇಲ್ಲಾಂದ್ರೆ ಈಗ ಅಲ್ಟ್ರಾ ಕೇಸು ಹೆಣ್ಮಕ್ಳು ಬಿಟ್ಟಂಗಿಲ್ಲ, ಎರಡು ಕೇಸು ಬಹಳ ನಡೆಯುತ್ತೆ ಈಗ. ಹಂಗಾಗಿ ನಿಮಗೆ ಆಟ ಬೈಯಂಗಿಲ್ಲ ನಿಮ್ಮನ್ನ. ಈಗ ನಾವಿಲ್ಲಿ ಜನಸೇವೆ ಮಾಡೋರು, ಕಸ ಹೊಡೆಯರು, ದೇವ್ರನ್ನೇ ಕಂಡರು, ದೇವ್ರ ಮಾತಾಡೋ ನಮ್ಮನ್ನೆಲ್ಲ ಬಿಟ್ಬಿಡ್ತೀರಿ ಅಲ್ಲೋಣ. ಈ ಜಗತ್ತಿಗೆ ತಾಯಿ ನಮ್ಮ ನನಗೆ ಸಿಕ್ಕಿ ನಾನೇ ದೇವ್ರ ಮಾಡ, ನಮ್ಮನ್ನೆಲ್ಲ ಬಿಟ್ಬಿಡ್ತೀವಿ. ನಾವ್ ಯಾರು ಗೊತ್ತಾ ಅಂತಾರೆ. ಅಲ್ಲಿಂದ ಇಲ್ಲಿಂದ ದೇವ್ರ ಮುಂದೆ ಭಿಕ್ಷೆ ಬಿಡಕ್ ಬಂದು ನಾವು ದೂರಿಂದ ಬಂದೀವಿ, ನಾವ್ ಯಾರು ಗೊತ್ತಾ ಇವೇ ಹೊಡೀರಿ ಹೆಣ್ಮಕ್ಳು ಡೈಲಾಗ, ನಾವ್ ಯಾರು ಗೊತ್ತಾ, ನಮ್ ಸಂಘ ಐತಿ ಮೊನ್ನೆ ಸಂದೇಶ ಅವ ಗಂಡ ಜೊತೆ ಜೀವನ ಮಾಡೋಕ್ ಬಂದೆ, ಎಲ್ಲಿ ಹೋದ್ಲ ಗೊತ್ತಿಲ್ಲ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಗೊತ್ತಾ ತಂಗಿ? ಇವತ್ತು ಇವತ್ತು ಯಾರು ಬಂದೆ, ಇವತ್ತು ಯಾರು ಒಳ್ಳೆ ಬಂದಿರಪ್ಪ, ಯಾರು ಒಳ್ಳೆ ಬಂದಿಲ್ವಂತೆ. ದಿನನಿತ್ಯ ಒಬ್ರು ಒಳ್ಳೆ ಬರ್ತಾರೆ, ಒಬ್ಬ ಒಳ್ಳೆ ಒಳ್ಳೆ ಗೊತ್ತಾಯ್ತಾ? ಬರ್ಲಿಕ್ಕೆ ಕಾರಣ ಒಂದು ದೇವ್ರ ಶಕ್ತಿ ಆದ್ರೆ, ಎರಡು ಯೂಟ್ಯೂಬ್ ಮಾಡೋರು, ಫೇಸ್ಬುಕ್ ಮಾಡೋರು, ಶೇರ್ ಮಾಡೋ ಪುಣ್ಯಾತ್ಮರು ಯಾರ್ಯಾರಿದ್ದಾರೋ ಇದೆಲ್ಲ ಅವ್ರಿಗೆ ಸೇರ್ಲಿ ಪುಣ್ಯ. ಅರ್ಥ ಮಾಡ್ಕೊಳ್ಳಿ. ಜಗತ್ತಿಗೆ ನನ್ನ ಪ್ರಚಾರ ಮಾಡ್ತಿರೋ ಬೇರೆ ಇದ್ದಾರೆ, ಪಬ್ಲಿಕ್ ಮಾಡೋರು ಬೇರೆ ಇದ್ದಾರೆ. ನಾನಂತೂ ಏನು ಮಾಡೋದಿಲ್ಲ. ನಂದು ಒಂದೇ ನಾಲ್ಕು ಮಾತು ಬುದ್ಧಿ ಮಾತು ಹೇಳೋದು, ಸಿಟ್ಕೊಂಡಾಗ ಎರಡು ಮಾತು ಬೈಯೋದು, ಎರಡೇ ನನ್ನ ಕೆಲಸ. ಕರೆಕ್ಟಾ ಮಮ್ಮಿ? ನಮ್ಮ ಅಮ್ಮಗೂ ಬೈತೀನಿ ಅವಲೇ. ಇನ್ನ ಅಂತಂದ್ರೆ ಯಾಕೆ ಬೈಯೋ ಉದ್ದೇಶ ಅಲ್ಲ. ಉದಾಹರಣೆ ಮನೆಗೆ ಕಂಡೀಷನ್ ಇದ್ರೆ ನಮ್ಮಪ್ಪ ಒಡೆಯ ನಮ್ಮನ್ನೆಲ್ಲ, ಅದಕ್ಕೆ ನಾವು ಏನು ಕುಡಿಯೋದು ತಿನ್ನೋದು ಕಲ್ತಿಲ್ಲ, ನಮ್ಮಮ್ಮ ಬರೇ ಆಗ್ತಿದ್ಲು, ಅದಕ್ಕೆ ಗಂಡ ಬಗ್ಗೆ ನಾವು ಮಾತಾಡೋದಿಲ್ಲ. ಇದನ್ನ ನಿಮ್ ತಾಯಿ ತಂದೆ ನಿಮಗೆ ಬುದ್ಧಿ ಮಾತು ಹೇಳಿದ್ರೆ ಅವ್ರಿಗೆ ವಿರುದ್ಧ ಮಾತಾಡೋಕ್ಕಿಂತ ತಿಳ್ಕೊಳ್ಳಿ. ನಾಲ್ಕು ಜನ ಯಾರು ಬುದ್ಧಿ ಹೇಳ್ತಾರೆ ಅವ್ನ್ ಅವನ ಕಾಲ ನೀವು ಬಾಳಿ ನೀವು ಉದ್ಧಾರ ಆಗ್ತೀರಂತೆ. ಇನ್ನೊಂದ್ಸರಿ ಹೇಳ್ತೀರಂತೆ, ಯಾವ ಮನೆ ಗೃಹಪ್ರವೇಶ ಆಗಿಲ್ಲ, ಹೊಸ ಮನೆ ಕಟ್ಟಿನಿ, ಅರ್ಧವಾದ ಮನೆ ಕಟ್ಟಿನಿ, ಅಣ್ಣ ನಮ್ಮ ಮನೆ ಆಯ ಸರಿಲ್ಲ, ಪಾಯ ಸರಿಲ್ಲ, ಏನೋ ತೊಂದರೆ ಆಗಿದೆ ಅಂದ್ರೆ ಅಲ್ಲಿ ತೇರ್ಕಾಯಿ ಅಂತ ಹೇಳಿ ಪೂಜೆ ಕಾಯಿ ಮಾಡ್ಬಿಟ್ಟು ತೇರ್ಕಾಯಿ. ಅಮ್ಮ ದೊಡ್ಡವ್ರಿಗೆ ಖಾಲಿ ಬೀಳ್ಬಾರ್ದಮ್ಮ, ತಪ್ಪಲ್ವ ಮಗ? ಆಶೀರ್ವಾದ ಮಾಡು. ಮಗ ಅಲ್ವಾ ನಾನು? ಮಗನ ಕಾಲಿಗೆ ಯಾರು ದೊಡ್ಡವ್ರು ಬೀಳ್ತಾರಮ್ಮ? ತಾಯರು ಬೀಳ್ತಾರ ಮಗನ ಕಾಲಿಗೆ? ತಾಯರು ಮಕ್ಳಿಗೆ ಆಶೀರ್ವಾದ ಮಾಡ್ಬೇಕಮ್ಮ. ಏನ್ ಹೇಳಿ? ತಂಗಿ ಬಿದ್ಬಿಟ್ಲು ಕದ್ದು.
ನೋಡಿ, ಅಲ್ಲಿ ತೇರ್ಕಾಯಿ ಇದ್ದಿ ನಾವು ಕಟ್ಲೆಕಾಯಿ ಅಂತೀವಿ, ಪೂಜೆಗೆ ತಗೊಂಡು ಮನೆ ಬೇಕಲ್ಲಿ ಕಟ್ಟಿ, ದನಿ ಮನೆಗೆ ಒಂದ್ ಕಟ್ಟಿ, ಮನೆ ಒಂದ್ ಕಟ್ಟ ಅವಶ್ಯಕತೆ ಇಲ್ಲ. ತೋಟ ಕಟ್ಟಿ ಮನೆ ಕಟ್ಟ ಅವಶ್ಯಕತೆ. ಇಡೀ ನಿಮ್ಮ ಮನೆಗೆ ತೋಟಕ್ಕೆ ಒಂದ್ ಕಟ್ಟಿ ಸಾಕು, ತಗೊಂಡೆ ಕಟ್ಕೊಳ್ಳಿ. ಎಲ್ಲೆಲ್ಲಿ ತೊಂದರೆ ಅಲ್ಲಿ ತೇರ್ತ ಉಗ್ಗಿ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ. ದೇವ್ರು ನಿಮ್ಗೆ ದುಡಿಯೋ ಶಕ್ತಿ ಕೊಡ್ಲಿ, ದುಡಿಯೋ ಶಕ್ತಿ ಕೊಡ್ಲಿ, ದುಡಿಯಕ್ಕೆ ಹೋಗ್ರಿ. ಸಮಯದ ಎರಡು ಕಡ್ಡಿ ಇಟ್ಟಿ ಸಮಯದ ಒಂದೊಂದು ಮಲ್ಕೋಬೇಡಿ. ನಂಗೆ ದೇವ್ರು ಬರುತ್ತೆ, ಅವರು ನಾವು ಇವ್ರು ನಾವು ಮಂತ್ರ ಮಾಡಿ ತಂತ್ರ ಮಾಡ್ತೀವಿ ಅಂತ ನಾನು ಇಲ್ಲೇನು ಆಸ್ಪದ ಕೊಡೋದಿಲ್ಲ. ನಿಮ್ಮ ಮನೆ ಮಾಡ್ಕೊಳ್ಳಿ. ಇಲ್ಲಿ ದೇವ್ರು ಬಂದ್ರೆ ಕುಣೋದ್ರೆ ಕುಣಿಯಂಗಾದ್ರೆ ಶಾಸ್ತ್ರ ಹೇಳೋದಾದ್ರೆ ಒಂದ್ ವೇಳೆ ನಿಮ್ಮ ಮನೆಗೆ ಏನ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲೇನು ಮಾಡಂಗಿಲ್ಲ. ಕರೆಕ್ಟ್ ಅಣ್ಣ? ಇಲ್ಲಿ ಬಂದೆಲ್ಲ ದೇವ್ರು ಬರುತ್ತೆ ಅಂತ ಅಣ್ಣ, ಏನ್ ಮಾಡೋಣ? ನಾನು ಜಗತ್ಶಕ್ತಿ ಕೈಯಿಂದ ಕಂಡು ನಾನೇ ನಾನೇ ಮಾಡೋದು, ನನಗೆ ಬಿಡ್ತಾರೆ ಮನೆ ಓ ನನ್ನ ಹೇಳ್ತಾಳೆ ಭಕ್ತ ಅಂದ್ಲು, ಕೊಡ್ತೀನಿ ನೋಡು ಸುಮ್ಮನೆ ಅಂದಾದ್ರೆ ಇನ್ನ ಯಾರ ಮನೇಲಿ ಯಾರಿಗೆ ಹುಷಾರಿಲ್ಲ ಅವರು ನಂತರ ಕಟ್ಟಿ. ಇನ್ನು ಯಾರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಬೆಳ್ಳಿ ತೊಟ್ಲು, ಬೆಳ್ಳಿ ಗಂಟೆ, ಬೆಳ್ಳಿ ಛತ್ರಿ ತರಕೋಬೇಡಿ. ಸಾವಿರಾರು ರೂಪಾಯಿ ಹಣ ವ್ಯರ್ಥ ಮಾಡೋ ಅವಶ್ಯಕತೆ ಇಲ್ಲ. ಎಂಬತ್ತು ಪರ್ಸೆಂಟ್ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ತಗಡು, ಇಪ್ಪತ್ತೈದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಬೆಳ್ಳಿ. ಸಾವಿರ ರೂಪಾಯಿ ಕೊಟ್ಟು ಯಾಕೆ ವ್ಯರ್ಥ ಮಾಡ್ತೀರಾ? ಹತ್ತು ರೂಪಾಯಿ ನೂರು ರೂಪಾಯಿ ನಾನು ಹಂಗಾಕಿ ನಾನು ಸೇವೆ ಮಾಡ್ತೀನಿ. ಮಿಕ್ಕಿದ ದುಡ್ಡು ನಿಮ್ಮ ಮನೆ ಮಕ್ಕಳಿಗೆ ನಿಮ್ಮ ಅಪ್ಪ ಉಪಯೋಗಿಸಿರಲ್ಲ. ಹತ್ತು ಸಾವಿರ ರೂಪಾಯಿ ಮರಿ ಕಡೆ ಬದಲು ಒಂದ್ಚೀಲ ಅಕ್ಕಿ ಕೊಟ್ಟು ಮಿಕ್ಕಿದ್ದೆಲ್ಲ ನಿಮ್ಮ ಮನೆ ಉಪಯೋಗಿಸ್ಕೊಳ್ರಮ್ಮ. ಏ ಅಂಟಿ ಕೇಳಿಸ್ಕೊಳ್ರ ನಿಮ್ಮ ಮನೆ ಇವಾಗ. ಐದು ಐದು ಸಾವಿರ ರೂಪಾಯಿ ತಗೊಂಡು ಮೀಟಿಂಗ್ ಹೊಡೆಯೋ ಬದಲು ಹೆಣ್ಮಕ್ಳು ಚೀಟಿ ದುಡ್ಡಿಗೆ ಹೋಮ್ ವರ್ಕ್ ಜೀವನ ಮಾಡಿ. ಯಾರೋ ಸ್ವಾಮಿ ಹಿಂಗೆ ಅಂತಾರ, ಒಂಬತ್ತು ಸರಿ ಬರಬೇಡಿ ಅಂತ ಯಾರೋ ಹೇಳ್ತಾರಂದ್ರ? ಒಂಬತ್ತು ಸರಿ ಬರ್ರಿ, ಹತ್ತು ಸರಿ, ಒಂಬತ್ತು ಸರಿ ಬರ್ರಿ, ಹತ್ತು ಸರಿ. ಅಮ್ಮ ಗಂಡ್ಮಕ್ಳು ಇಲ್ವಾ ನಿಂಗೆ? ಆಸ್ತಿನೇ ಕೇಳಲ್ಲ ಅಂತ ಮಗ ನಾನು. ಏನ ಮಮ್ಮಿ ಆಸ್ತಿನೇ ಕೇಳಲ್ಲ, ಕೇಳ್ತೀನೇನ್ರ ಮಮ್ಮಿ? ಎಲ್ಲರಿಗೆ ಕೊಡೋಕ್ಕಾಗಲ್ಲ. ಗೌರಿ ಹಬ್ಬಕ್ಕೆ ನಾಲ್ಕು ಜನ ಮಕ್ಕಳು ಕಳಿಸು, ನಾಲ್ಕು ಜನ ಬಾಗಣ ಕೊಡ್ತೀನಿ. ಕೊಡ್ತೀನಿ ಕೊಡಲ್ರ?
ಕೊಡ್ತೀರಾ?
ಗೌರಿ ಹಬ್ಬ ದಿವಸ ಬಾಗಣ ಅಲ್ಲೇ ಇಕ್ಕಿರ್ತೀನಿ. ಅರ್ಶಿನ ಕುಂಕುಮ ಹೂವು ಬಳೆ ಅದೃಷ್ಟದ ಸೀರೆ ಸಿಕ್ಬೋದು, ಎಲ್ಲರೂ ಸೀರೆ ಕೊಡ್ತೀನಿ ಅನ್ನೋಕ್ಕಾಗಲ್ಲ. ನಾನು ನಾಲ್ಕು ಜನ ತಂಗಿ ದತ್ತ ಅಂತೀನಿ, ತಲೆ ಕೆಡಿಸ್ಬೇಡ ಮಮ್ಮಿ. ಆಯ್
ನಾನು ಇಲ್ಲಿ ಬಂದ ಇವಾಗ ಏನಿಲ್ಲ, ಓಕೆ. ಮತ್ತೆ ಡಾಕ್ಟರ್ ಕಡೆ ಹೋಗೇ ಇಲ್ಲ, ಅಂಬನ್ ನಂಬಿ ಜೀವನ ಮಾಡಕ. ನನಗೂ ಅಣ್ಣ ಗಂಗಾವತಿ ರೀ, ಹಂಪಿ.
ಯಾವ ಊರದು? ಹಾಂ ಹೇಳು ಮನೆಂದು.
ನನ್ ನಂದು ಫೈಬ್ರಾಯ್ಡ್ ಎಂಟು ಬೆಳೆದಿದ್ದನ್ನ ಆಪರೇಷನ್ ಮಾಡಿದ್ರು ಡಾಕ್ಟರ್.
ಹಾಂ
ಆಪರೇಷನ್ ಮಾಡಿದ್ರು ಮತ್ತೆ ಕಂಟಿನ್ಯೂ ನನ್ನ ನಿನ್ನ ಸರ್ ಅಮ್ಮ ನಮ್ಗೆ ಇವತ್ತು ನೀನು ಸಾಯಂಕಾಲ ಹಣ್ಣುಗಳ ಅಡ್ಗೆ ಮಾಡ್ಬೇಕು, ಹೊರಗೆ ಕಳ್ಸ್ತೀನಿ ಅಂತ.
ನಾಲ್ಕು ಹಾಂ ಹಾಂ ಸ್ವಾಮಿನ ಅಣ್ಣನು
ಆರೋಗ್ಯ.
ನೋಡಿ, ಇಬ್ರಿಗೂ ಕಿಡ್ನಿ ಫೇಲ ಹುಷಾರಾಗಿರಂತೆ. ಈ ಅಮ್ಮಂಗೆ, ನನ್ನ ಚಿಕ್ಕಮ್ಮಂಗೆ ಮತ್ತೆ ನನ್ನ ಮಗಳಿಗೆ ಆರೋಗ್ಯ ಕೊಡ್ಲಿ ಅಂತ ನಾವು ಸರಿ ಅಂದ್ಬಿಡೋಣ, ಗೌರವ ಕೊಡೋಣ. ಆಡ್ಕೆ ಬಿಡಿ ಇವನ್ ಯಾರು ಯಾರು ದಯವಿಟ್ಟು ಹಾಕಬೇಡಿ. ನಂದೊಂದು ಸಣ್ಣ ಸಲಹೆ, ಪದೇ ಪದೇ ಇನ್ನೊಂದ್ಸರಿ ಹೇಳ್ತೀನಿ. ಕಂಡರ ಮನೆಗೆ ಗಂಡು ಬಿಟ್ಟರೆ, ಎಂಟು ಬಿಟ್ಟರೆ, ಮಕ್ಕಳು ಸರಿಲ್ಲ, ಅವ್ರು ಸರಿಲ್ಲ, ಇವ್ರು ಸರಿಲ್ಲ, ಹಂಗೆ ಹಿಂಗೆ ಅಂತ ಯಾರನ್ನ ಆಡ್ಕೆ ಬಿಡಿ. ಮೊನ್ನೆ ಒಂದು ತಂಗಿ ಬಂದಿದ್ಲು, ಮಕ್ಕಳಾಗಿಲ್ಲ ಅಂತ ಅಕ್ಕಪಕ್ಕ ಆಡ್ಕೊಂತಾರೆ ಅಂತ. ನೀವ್ ಯಾಕೆ ನಿಮ್ಮನೆ ಮಕ್ಕಳಿಗೆ ಹಂಗೆ ಕಟ್ಕೊಂಡು ಏನ್ ಮಾಡ್ತೀರಾ? ಯಾರಾದ್ರೂ ಕೂಲಿ ಮಾಡಕ್ ಹೋದ್ರೆ ಆಡ್ಕೆ ಬಿಡಿ, ಅವ್ರ ಸಂಸಾರ ಹುಡ್ಕೊಂತಾರ, ನಿಮ್ ಸಂಸಾರ ನೀವು ನೋಡ್ಕೊಳ್ಳಿ. ಹಾ, ನಿಂಗ್ ಆಡ್ಕೊಂತಾರ ನಿಮ್ಮ ಮಕ್ಳು ಯಾರು? ಸುಮ್ಗಿರ ಆಗುತ್ತೆ ಅಂತ ತಾನೆ ಸುಮ್ಮನೆ ಯಾಕೆ ಆಡ್ತೀವಿ? ಜನ ಆಡ್ಕೊಂಡ್ ಬಂದ್ಕೊಡ್ತಾರ. ಏ ಮಮ್ಮಿ
ನಾನು ಇಲ್ಲಿ ಬಂದ ಇವಾಗ
ಮತ್ತೆ ಡಾಕ್ಟರ್ ಕಡೆ ಹೋಗೇ ಇಲ್ಲ, ಅಮ್ಮನ ನಂಬಿನಿ ಜೀವನ ಮಾಡಕ್ಕೆ.
ನನಗೂ ಅಣ್ಣ
ಯಾವೂರದು?
ಗಂಗಾವತಿ ರೀ.
ಹಾಂ ಹೇಳು ಮನೆಂದು.
ನನ್ ನಂದು ಫೈಬ್ರಾಯ್ಡ್ ಎಂಟು ಬೆಳೆದಿದ್ದನ್ನ ಆಪರೇಷನ್ ಮಾಡಿದ್ರು ಡಾಕ್ಟರ್.
ಹಾಂ
ಆಪರೇಷನ್ ಮಾಡಿದ್ರು ಮತ್ತೆ ಕಂಟಿನ್ಯೂ ಪೀರಿಯಡ್. ಅಮ್ಮ ನೀನು ಸಾರ ಅಮ್ಮ ನಮ್ಗೆ ಇವತ್ತು ನೀನು ಸಾಯಂಕಾಲ ಅನ್ನುಗಳ ಅಡುಗೆ ಮಾಡ್ಬೇಕು, ಅಡುಗೆ ಕಳ್ಸಂತ
ಸ್ವಾಮಿನ ಅಣ್ಣನು ನೋಡಿ, ಇವರಿಬ್ಬರಿಗೂ ಕಿಡ್ನಿ ಫೇಲ ಹುಷಾರಾಗಿರಂತೆ. ಈ ಅಮ್ಮಂಗೆ, ನನ್ನ ಚಿಕ್ಕಮ್ಮಂಗೆ ಮತ್ತೆ ನನ್ನ ಮಗಳಿಗೆ ಆರೋಗ್ಯ ಕೊಡ್ಲಿ ಅಂತ ನಾವು ಸರಿ ಅಂದ್ಬಿಡೋಣ, ಗೌರವ ಕೊಡೋಣ. ಆರ್ಕೆ ಬಿಡಿ ಇವನ್ ಯಾರು ಯಾರು ದಯವಿಟ್ಟು ಹಾಕಬೇಡಿ. ನಂದೊಂದು ಸಣ್ಣ ಸಲಹೆ, ಪದೇ ಪದೇ ಇನ್ನೊಂದ್ಸರಿ ಹೇಳ್ತೀನಿ. ಕಂಡರ ಮನೆಗೆ ಗಂಡು ಬಿಟ್ಟರೆ, ಎಂಟು ಬಿಟ್ಟರೆ, ಮಕ್ಕಳು ಸರಿಲ್ಲ, ಅವ್ರು ಸರಿಲ್ಲ, ಇವ್ರು ಸರಿಲ್ಲ, ಹಂಗೆ ಹಿಂಗೆ ಅಂತ ಯಾರನ್ನ ಆಡ್ಕೆ ಬಿಡಿ. ಮೊನ್ನೆ ಒಂದು ತಂಗಿ ಬಂದಿದ್ಲು, ಮಕ್ಕಳಾಗಿಲ್ಲ ಅಂತ ಅಕ್ಕಪಕ್ಕ ಆಡ್ಕೊಂತಾರೆ ಅಂತ. ನೀವ್ ಯಾಕೆ ನಿಮ್ಮನೆ ಮಕ್ಕಳಿಗೆ ಹಂಗೆ ಕಟ್ಕೊಂಡು ಏನ್ ಮಾಡ್ತೀರಾ? ಯಾರಾದ್ರೂ ಕೂಲಿ ಮಾಡಕ್ ಅವ್ರು ಆಡ್ಕೆ ಬಿಡಿ, ಅವ್ರ ಸಂಸಾರ ನೋಡ್ಕೊಂತಾರ, ನಿಮ್ ಸಂಸಾರ ನೀವು ನೋಡ್ಕೊಳ್ಳಿ. ಹಾ, ನಿಂಗ್ ಆಡ್ಕೊಂತಾರ ನಿಮ್ ಮಕ್ಳು ಯಾರು? ಸುಮ್ಗೆ ಆಗುತ್ತೆ ಅಂತ ತಾನೆ ಸುಮ್ಗೆ ಯಾಕೆ ಆಡ್ತೀವಿ? ಜನ ಆಡ್ಕೊಂಡ್ ಕೊಡ್ತಾರ. ಏ ಮಮ್ಮಿ ಅಂತ ನಾನು ಇಲ್ಲಿ ಮಗು ಮುಡ್ತಾರಲ್ಲ, ಮಗುನ್ ಮನ್ಸು ಮಾಡ್ತಾ ಇರ್ತೀನಿ. ನಿಮ್ಮ ಕೆಟ್ಟ ಯೋಚನೆ ಬಿಡಿ. ನೀವು ಎಳ್ದಾಡ್ತೀರಿ ನಂಗೆ ಖುಷಿ. ನಾನು ಎರಡು ಇಷ್ಟು ಕಾಲ್ ನೋವು ಹೋದ್ರೆ ನಂಗೆ ನೋವೇ ಯಾಕೋತ ನಿಮ್ ಪ್ರೀತಿ ಮುಂದೆ ಸೌದೋಗ್ಬಿಡುತ್ತದೆಲ್ಲ.
ಕಾಲೆಳೆದು ಹೋಗ ಬರ್ತೇನೆ.
ನೋಡ ಮಕ್ಳು ಕೇಳಿ ದಿನ ನಿಂತಿರ್ತೀನಿ ನಾನು. ಕೆಲವು ಜನ ಬಂದು ಕೇಳ್ತಾರೆ ನಿಂತಿರ್ತೀರಾ ಅಂತ. ಇದು ಅದೃಷ್ಟ ಯಾರು ಯಾರಿಗಿದೆ ಅಂದಾದ್ರೆ ನಿಮ್ಮ ನಿಮ್ಮ ಜೊತೆ ಹಿಂಗ್ ಟೈಮ್ ಕಳೆಯೋ ನನ್ನ ಪುಣ್ಯ. ಎಳ್ದಾಡೋದ್ ಬಿಡಿ, ನಿಧಾನಕ್ಕೆ ಮನೆಗೆ ಹೋಗ್ರಿ. ನನ್ನೊಂದು ರಿಕ್ವೆಸ್ಟ್ ಇದೆ, ಒಂದ್ಸರಿ ಮುಟ್ಟಿದ ಮೇಲೆ ಇನ್ನೊಬ್ರು ಜಾಗ ಬಿಡಿ, ಇದೊಂದು ರಿಕ್ವೆಸ್ಟ್. ಇಲ್ಲಿ ನೋಡು, ಅಲ್ಲೇ ಹೇಳ್ತೇನೆ ತಾನು, ನಾನು ಸುಮ್ಮನೆ ಕೂತ್ಕೋ. ನೀನು ಅದೇ ಕೆಲಸ ಮಾಡ್ತೀಯ ಕಳ್ಳಿ, ನೀನು ಕಮ್ಮಿ ಅಲ್ಲ.
ಆದವ್ರು ಅಲ್ಲೆಲ್ಲ ನಿಂತವ್ರೆ, ಮುಂದಗಡೆನೆ ನಿಂತವ್ರೆ ಆದವರು.
ಸುಮ್ಮನಿರ ಬಾಯಿ ಸಕರಾಗ. ಇವೊಬ್ಳು ಅಣ್ಣ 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 ಅಂತ ಇಪ್ಪತ್ತು ಸರಿ ಮುಟ್ಟಾಳೆ. ಎಲ್ಲಿ ಮಣ್ಣೆಲ್ಲ ಅವನಿಗೆ?
ತೀರ್ಥ ಹಾಕಿ ಸ್ವಾಮಿ, ಹೋಗ್ಲಿ ಅವರು.
ಏ ಅವ್ನು ಗ್ರಾಜಿ ನೋಡಿ, ಗ್ರಾಜಿ ಇವ್ರ ಅಣ್ಣ ಮದುವೆ ಫಿಕ್ಸ್ ಆಗ್ಬೇಕಂತ ಇವಳು ಇವ್ರ ಅಣ್ಣಲ್ಲಿ ಇತ್ತ ಕರಿತಿದ್ದೆ ಇವ್ರ ಅಣ್ಣ ಮದುವೆ. ಅಣ್ಣ ಅವನೇ ಮದುವೆ ಮಾಡ್ಬೇಕು ಆ ಬಡ್ಡಿ ಮಗ್ಗೆ. ಇವನ್ ಇಲ್ಲಿ ನೋಡ್ತಂಗಿ ಇಲ್ಲಿ ಇವಳು ಕಷ್ಟವ ಅವನಿಗೆ ಮದುವೆ. ಅವನ್ ಯಾವನ್ ಮದುವೆ ಆಗಲ್ಲ, ಅವನು ಅವನು ಸಣ್ಣಕ ಅವನು ಸಾಯರಂಗೆ. ಆಸ್ತಿ ಎಷ್ಟಿದ್ದಾವು? ಆಸ್ತಿ ಇಲ್ವಾ? ನಳಿ ನಳಿನಿಂದ ಎಲ್ಲ ಆಯ್ತಾ ಮಾಡ್ಕೋ ಅಷ್ಟೇ ಕಂದ. ಹಾ ರಂಗ ಸಮಯ ಕೇಳಿದ್ಯಾ? ಎಂಟು ಜನ ಬರ್ತಾರಲ್ಲ ಮನೆ ಸೇವೆಗಳು, ನಿನ್ಗೊಂದು ಒಳ್ಳೆ ಸ್ಥಾನ ಸಿಗ್ಬೇಕಲ್ಲ. ಅಣ್ಣ ಅಲ್ವಾ ನಾನು? ತಾಯಿಗೆ ಊಟದ ವ್ಯವಸ್ಥೆ ಮಾಡಿಸ್ತೀನಿ, ಆಯ್ತಾ? ಏನು ಬೇಡ. ವರ್ಷಕ್ಕೊಂದ್ಸರಿ ಬಂದು ಅವಳು ಸೇವೆ ಮಾಡ್ತೀನಿ. ಸೇವೆ ಅಂದ್ರೆ ಮಟನ್ ಚಿಕನ್ ಅಲ್ಲ.
ಅಮ್ಮ ಹಂಗೆ ಹೋಗಿ,
ಪ್ಲೀಸ್
ಅಲ್ಲ ಹಿಂಗ್ ಹೋಗಿ, ಖಾಲಿ ಇದೆ, ಹಿಂಗ್ ಹೋಗಿ ಜನ
ಮುಟ್ತೀನಿ
ಅಮ್ಮ ಹಿಂಗೆಲ್ಲ ತಗೊಳ್ಳಿ.
ನೀವು ಏನಾದ್ರೂ ಮಾಡಿ.
ಹೇಳ್ತೀನಿ ಇಲ್ಲೊಂದ್ಸರಿ ಅಕ್ಕ, ದಯವಿಟ್ಟು ಯಾರು ನನ್ನ ದೊಡ್ಡ ಗಳೇ ಪ್ರಯತ್ನ ಪಡ್ಬೇಡಿ. ಈ ಹೂವಿನಾರ ಸನ್ಮಾನ ಎಲ್ಲ ಬಿಟ್ಬಿಡಿ.
ಅಣ್ಣ ಅಣ್ಣ ಕೇಳಿ ಕೇಳಿ ಅಣ್ಣ, ಒಂದು ಪ್ಲೀಸ್.
ತಮ್ಮ ನಿನ್ನ ಅಣ್ಣ ಅಂದ್ಬಿಡು, ನನಗೆ ಬಹಳ ಖುಷಿ ಆಗತ್ತೆ.
ನಾನು ನೀ ಎಷ್ಟು ಸುತ್ತ ತಿರುಗಾಡಿದ್ದೀನಿ ನಿಮ್ಮ ಹತ್ರ ಬಂದಾದ್ಮೇಲೆ. ಅವತ್ತು ಬೋದ್ ಹೇಳಿದ್ರಿ, ಈ ವಾರದಲ್ಲಿ ಆಗುತ್ತೆ ಹೋಗ ನಿನ್ನ ಕೆಲಸ ಅಂತ ಹೇಳಿದ್ರಿ. ನಂದಾಯ್ತು, ಬೈರಿ ನೀವು ಬೋದಷ್ಟು ನಂಗೆ ಬರೋನೆ. ಇವತ್ತು ಇವರಿಬ್ಬರು ನಮ್ಮ ಸ್ನೇಹಿತರು ಹೋಟ್ಲು ಮಾಡ್ಬೇಕಂತ ಕರ್ಕೊಬಂದಿದ್ದೀನಿ.
ಹ್ಮ್
ನಿಮ್ಮ ಆಶೀರ್ವಾದಕ್ಕೋಸ್ಕರ ಇಷ್ಟೊತ್ತಾದೆ. ನಿಮ್ಮ ರಿಲೇಟಿವ್ ಸೋಭಾ ಇದ್ದಾರಲ್ಲ, ಮಣಿಪಾಲ್ ಹಾಸ್ಪಿಟಲ್ ಕೆಲಸ ಮಾಡ್ತಾರಲ್ಲ, ಅವ್ರ ಕಡೆಯಿಂದ ಫಸ್ಟ್ ಬಂದಿದ್ದು.
ಇರ್ಬೋದು. ಎಂಪ್ಲಾಯೀಸ್ ನೀನು ತಮ್ಮನೆ, ಅವನು ತಮ್ಮನೆ.
ಇಲ್ಲ ಇಲ್ಲ, ಅವ್ರ ಕಡೆಯಿಂದ ಬಂದೆ. ತಾಯಿ ಆಶೀರ್ವಾದ, ತಾಯಿ ಆಶೀರ್ವಾದ, ನಿಮ್ಮ ಆಶೀರ್ವಾದ. ಅದಕ್ಕೆ
ತಮ್ಮ ನಿನ್ ಪ್ರೀತಿ ಯಾವ ನನ್ನ ಮೇಲೆ ಇರ್ಲಿ, ನಿನ್ನ ಆಶೀರ್ವಾದ ಯಾವ ನಿಮ್ಮ ಮೇಲೆ ಇರ್ಲಿ. ಸಾಕಲ್ಲ?
ಸರಿ ಅಣ್ಣ.
ನೋಡಿ, ಒಂದೇ ಒಂದ್ಸರಿ ಹಂಗೆ ಒಂದೇ ಒಂದ್ಸರಿ ಮಾತಾಡ್ಬಿಟ್ಟು ಲಾಸ್ಟ್ ಮಾತಾಡ್ಬಿಡ್ತೇನೆ. ಹೇಳಿದ್ ಮಾತ್ರ ಕೇಳಿ. ಯಾವುದೇ ಮನುಷ್ಯ ನನ್ನ ದೊಡ್ಡ ಮರ ಅಲೆ ಬರ್ಬೇಡಿ, ಹೂವಿನಾರ ತರಬೇಡಿ. ಹೂವಿನಾರ ದುಡ್ಡ ಯಾರಿಗಾರ ಕೊಟ್ಟು ಬನ್ನಿ. ದುಡ್ಡ ಗಳಿಯೋದ್ಕಿಂತ ಅಂದಾಶಂಕ ಹಾಕಿ, ದುಡ್ಡು ನನಗೆ ಕೊಡೋದ್ಕಿಂತ ಕಾಣಿಕೆ ಮೇಲೆ ಹಾಕಿ, ಅಲ್ಲಿ ಬರುತ್ತೆ. ಇಲ್ಲಿ ದುಡ್ಡಿನ ಪ್ರಾಮುಖ್ಯತೆ ಬೇಡ ತಮ್ಮ, ನಿಮ್ ಪ್ರೀತಿ ನಂಗೆ ಸ್ವಾಗತ. ಯಾಕೆಂದ್ರೆ ಒಂದ್ ಹಂಗೆ ಲೈವ್ ಹೇಳ್ಬಿಡ್ತೀನಿ, ನನಗೆ ಮಕ್ಳಿರೋದಿಲ್ಲ. ಒಬ್ಬ ಡಾಕ್ಟರ್ ನಮ್ಮ ಮಗು ನೋಡಿ ಹದಿನಾರು ವರ್ಷ ಮಗಳಿರಲ್ಲ, ನಂಗೆ ಈ ಮಗು ಸತ್ತೋಯ್ತು ನಂಗೆ. ಆವಾಗ ಬಡವ ನಮ್ಮ ಅಪ್ಪ ಕರೆಂಟ್ ಹೋಗ್ಬಿಟ್ಟಿದ್ದೆ ಎಂಟು ಯಾರು ಬಂದಿರಲಿಲ್ಲ. ಇವತ್ತು ನಿಮ್ಮಂತ ಜನಶಕ್ತಿ ಒಂದು ರೂಪಾಯಿ ಕೊಟ್ಟು ಸಾಕು, ನಂಗೇನು ದುಡ್ಡಿನ ಆಸೆ ತೆರಣವಿಲ್ಲ. ನೀವು ಕೊಡೋ ಪ್ರೀತಿ, ನೀವು ಕೊಡೋ ವಿಶ್ವಾಸ ಈ ತೋಸ ದುಡ್ಡು ಕೊಟ್ಟು ಬರೋದಿಲ್ಲ ಇದೆಲ್ಲ. ಒಂದ್ ನಿಮಿಷ ಹೇಳ್ತಾ ಹೇಳ್ತೇನೆ ತಾನೆ. ಪ್ರೀತಿ ಇದ್ರೆ ಅದನ್ನೇ ಹತ್ತು ರೂಪಾಯಿ ತಂದು ಕಾಣಿಕೆ ಡಬ್ಬಿ ಹಾಕಿ, ನೂರು ರೂಪಾಯಿ ಒಂದರ ತರ ಬದಲು ಇದು ಮಾಡ್ದಲ್ಲ. ಒಂದ್ಸರಿ ತಮ್ಮ ಒಂದು ನಾಲ್ಕು ಜನಕ್ಕೆ ಅನ್ನಕ್ಕೆ ಸಹಾಯ ಮಾಡೋ ದುಡ್ಡಿಗೆ ನನ್ನ ತಮ್ಮಂಗೆ ನಾನು ಗೌರವ ಕೊಡೋದಕ್ಕಿಂತ ಪ್ರೀತಿ ಕೊಡೋಣ. ಒಂದ್ಸರಿ ನನ್ನ ತಮ್ಮ ಒಂದ್ಸರಿ ಹೆಂಗ್ ಮಾಡು, ಒಂದ್ಸರಿ ಹೆಂಗ್ ತಮ್ಮ ಒಂದ್ ಎರಡು ನಿಮಿಷ ಒಂದು ಸೀರೆ ಕೊಡ್ತೀರಂತೆ, ಅಮ್ಮಂಗೆ ಕೊಟ್ಬಿಡು ಅಣ್ಣ, ಒಂದ್ ಎರಡು ಸೀರೆ ತಂಬ ಅಂತ ಪುಣ್ಯ. ಯಾಕೆ ಗೊತ್ತಾ? ಗೌರವ ಕೊಡೋಣ, ಸನ್ಮಾನ ಬೇಡ, ಗೌರವ ಕೊಡೋಣ. ಅನ್ನ ಹಣ ನಿನ್ ಕೈಯಿಂದ ಅನ್ನ ಅಂತ ನನ್ನ ತಮ್ಮ ಬಂದಾಗ ನಂಗೆ ಬಹಳ ಖುಷಿ ಆಯ್ತು. ನನ್ನ ಕೈಗೆ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ತಮ್ಮ, ನೀನ್ ಪ್ರೀತಿ ಕೊಡ ಸಾಕು ನನಗೆ. ತಡೆಯಮ್ಮ ಒಂದ್ ನಿಮಿಷ, ಎರಡು ನಿಮಿಷ ಇರಮ್ಮ. ನೀವು ಅಲ್ಲಿ ಬಸ್ಸು ಫ್ರೀ ಬಿಡುತ್ತಾನೆ, ಯಾಕೆ ಮಾಡ್ತೀರಿ? ಏನಾರ ಒಳ್ಳೆ ಸುದ್ದಿ ಹೇಳಿದ್ರೆ ಕೇಳಲ್ಲ, ಕೆಟ್ಟ ಸುದ್ದಿ ಹೇಳಿದ್ರೆ ಕೇಳಲ್ಲ. ಅಲ್ಲಿ ಕ್ಯಾನ್ಸರ್ ಹುಷಾರಾಯ್ತು ಹೇಳ್ತಾರೆ, ಕೇಳೋದೇ ಇಲ್ಲ. ಒಟ್ಟು ನಿಮ್ದು ಅಂಗಡಿ ಮನೆ ಏನ್ ಹಂಗಾಡ್ತಿರಲ್ಲ? ಹಾ, ಐದೇ ನಿಮಿಷ ಸೀರೆ, ಐದೇ ನಿಮಿಷ ಸೀರಿಯಲ್ಲು, ಇಪ್ಪತ್ತು ನಿಮಿಷ ಅಡ್ವರ್ಟೈಸ್ಮೆಂಟು. ಸುಮ್ಮನೆ ನೋಡ್ತೀನಿ ನೋಡಲ್ವ ಹೇಳಿ? ಸರಿ, ಸಿನಿಮಾ ಥಿಯೇಟರ್ ಮುಂದೆ ಕಾಯ್ತೀರಿ, ಅಲ್ಲಿ ಅಲ್ಲಿ ಇದ್ರ ಮುಂದೆ ಕಾಯ್ತೀರಿ, ಅಕ್ಕಿ ಕೊಡಲ್ಲ ಕಾಯ್ತೀರಿ, ಇಲ್ಲಿ ಕಾಯಿರಮ್ಮ ಸ್ವಲ್ಪ, ಯಾಕೆ ಮಾಡ್ತೀರಾ? ಏನ್ ತಂಗಿ, ಯಾರು ಹಿಂಗ್ ಸೇವೆ ಮಾಡ್ತಾರ? ಕಾಲ್ ನೋವು ಬಂದು ನಿಂತ್ಕೊಳಕ್ಕೆ ಸಿಗ್ತಿಲ್ಲ ನನ್ನ ತಂಗಿ, ಇಲ್ಲಿ ನಿಂತ್ಕೊಂಡಿದ್ ನಾನು ಅವಾಗಿಂದ. ಯಾಕೆ ಗೊತ್ತಾ? ಮನೆಗೆ ಹೋದ್ರೆ ಕಾಲ್ ನೋವು ಬರುತ್ತೆ, ಇಲ್ಲಿ ಕಾಲ್ ನೋವು ಬರಲ್ಲ ಅಂತ ಪ್ರೀತಿ ಸಂಪಾದನೆ. ಏನು ಅಳು ಬರುತ್ತೆ, ಹೇಳ್ಕೆಬಾರ್ದು. ನನ್ನಂತ ಪುಣ್ಯಾತ್ಮ ಯಾರಿಲ್ಲನಪ್ಪ. ಜಗತ್ಶಕ್ತಿ ಮೊಡ್ಲ ಮೇಲೆ ಮಲ್ಕಣ ಅಂತಾರೆ. ಜಗತ್ಶಕ್ತಿ ಇಬ್ರು ಗಂಗಮ್ಮ ದುರ್ಗಮ್ಮ, ಯಾರೇ ಬೇಡ ಭೂಮಿ ತಾಯಿ ಗಂಗೆ. ಮತ್ತೆ ಅವ್ರ ಮೊದ್ಲಿಗೆ ಮಲ್ಕಣ ಅದೃಷ್ಟ, ಅವ್ರ ಮುಟ್ಟಿತ್ತು ಕಾಲ್ಗಳ ಅದೃಷ್ಟ, ನಿಮ್ಮಂತ ಪ್ರೀತಿ ಸಂಪಾದನೆ. ಇದೆಲ್ಲ ಏನ್ ಗೊತ್ತರ? ದುಡ್ಡಲ್ರಯ್ಯ, ದುಡ್ಡಲ್ರಮ್ಮ. ಯಾರು ಬ್ಯಾಡ್ ಮಿಷ ಮಾಡಿರ್ತಾರೆ, ಬ್ಯಾಡ ಮಾತಾಡ್ತಾರೆ, ಬೈತಾನೆ. ಬ ನನ್ನ ನಮಗ ಬೈಬಿಟ್ಟಿದ್ದೆ, ಅಳ್ತಿದ್ದ. ಬೈಯೋದು ಯಾಕೆ ಅಂತ ಜನಕ್ಕೆ ಅರ್ಥ ಮಾತಾಡ್ತಾರೆ ಆಗ್ತಾರೆ. ಏನ್ ತಂಗಿ, ಈ ಸಂಪಾದನೆ ಮಾಡೋಕೆ ಎಷ್ಟು ಕಷ್ಟಪಟ್ಟಿನ ಗೊತ್ತಾ? ನಾವು ಕರೆಂಟ್ ಕೊಟ್ಟಾರೆ, ಕಲ್ಲು ಹೊಡೆದಾರಪ್ಪ. ನಾನು ಎಂಟು ವರ್ಷ ಗಲ್ಗಲಿ ಮೇಲೆ ದೇವಸ್ಥಾನ ಕುಂದಿನಿ, ಐದು ರೂಪಾಯಿ ಎಲ್ಲಿ ಹೊಡೆದೀನಿ, ಎಲ್ಲ ಅನುಭವಿಸ್ಕೊಂಡು ಬಂದೀನಿ, ಸ್ಟೇಷನ್ಗೆ ಹೋಗಿ ಬಂದೀನಪ್ಪ.
ಜನಸೇವೆ ಮಾಡಕ್ ಹೋಗಿ. ನೂರು ಜನದಲ್ಲಿ ಒಂದು ಕೆಟ್ಟ ಒಂದು ಕೆಟ್ಟ ಇದ್ದೇ ಇರ್ತಾರೆ, ನೂರು ನಾಯಿಲಿ ಒಂದು ಒಂದು ಬೌಲ್ನ ಇದ್ದೇ ಇರುತ್ತೆ. ನೀವು ತಲೆ ಕೆಡಿಸ್ಕೊಬಾರ್ದು, ಆರಾಮಾಗಿರಿ. ಇನ್ನು ಇದಕ್ಕೆ ಯಾರು ಮಾಡೇ ಮಾಡ್ತಾರೆ ಇವತ್ತು. ಯಾಕಂದ್ರೆ ಹುಡುಗಿ ಚೆನ್ನಾಗಿ ಅವಳೆ ಅಂತ ನೋಡ್ತಾರೆ, ಬಟ್ ಇವ್ಳಿಗೆ ಕಣ್ ಕಾಣಲ್ಲ ಅಂತ ನೋಡಲ್ಲ. ಇವತ್ತು ಹಾಕಿರ್ತಾನೆ ಅವನೊಬ್ಬ, ಏನ್ ಹಾಕಿರ್ತಾರಲ್ಲ, ಹುಡುಗಿ ಪಕ್ಕ ನಿಂತಿದ್ದು ಹಾಕಿರಾಕ್ತಾನೆ. ಹುಡುಗಿ ಅಂತ ಅವನ್ ತಿಳ್ಕೊಂಡಿರ್ತಾನೆ, ನಾನು ಮಗಳು ತಿಳ್ಕೊಂಡಿರ್ತಾನೆ. ಇಷ್ಟೇ. ನಾವು ಜನಕ್ಕೆ ಇದ್ರಲ್ಲ, ಆರಾಮಾಗಿರಿ, ಕೂಲಾಗಿ ಹೋಗಿ. ಎಲ್ಲರೂ ಮುಟ್ತೀನಪ್ಪ, ನಾನೇನ್ ದೇವರಲ್ಲ. ದುಡ್ಡೇ ಇಲ್ಲ, ಕಾಯಿರಿ. ಆಮೇಲೆ ಬಸ್ ಹೋಗುತ್ತೆ, ಟ್ರೈನ್ ಹೋಗುತ್ತೆ ಅಂದ್ಬಿಡು, ಜೀವನ ಹೋಗ್ಬಿಡುತ್ತೆ. ನಾಳೆ ಬರಕ್ಕಾಗಲ್ಲ, ಕುತ್ಕೊಳ್ಳಿ ಒಂದ್ ಸೊಳ್ಳೆ ಕಡೆ ಎಲ್ಲ. ನಾಳೆ ಬರಕ್ಕಾಗಲ್ಲ, ಇನ್ನೊಂದ್ ಸೈಡ್ ನೋಡಿ, ಎರಡು ಸೈಡ್ ನೋಡೋಗಿ, ಹೋಗ್ತಾ ಹೋಗ್ತಾ ನೋಡೋಗಿ, ದೇವ್ರ ಹಿಂಗ್ ಟರ್ನ್ ಆಗುತ್ತೆ, ಹೋಗಿ ನೋಡೋಗಿ ನೋಡೋಗ್ರಿ. ಕಣ್ಣಿಂದ ಕಣ್ಣಿದ್ದು ಪಾವನ ಹುಟ್ಟಿ ಸಾತ್ಕ ನೋಡಕ್ಕೆ. ತಲೆ ಬುಳ್ಳೆ ಸಮೇತ ಮಕ್ಕಳು ಹಂಗೆ ಇದಾರೆ ನನ್ಗೆ, ತಲೆ ಬುಳ್ಳೆ ಸಮೇತ ಅಲ್ಲಂತಮ್ಮ. ಯಾರೊಬ್ರು ಮಕ್ಕಳು ನೋಡ್ಬೇಕು, ನಿಮ್ಮ ನೋಡ್ಬೇಕು, ನೀವು ಸೇವೆ ಮಾಡೋದು ನೋಡ್ಬೇಕು, ನೀವು ಬಾವಿ ನೋಡ್ಬೇಕು ಅಂತ ಯಾವನು ಕೇಳಿಲ್ಲ. ತಮಯ್ಯ ಲೇಟ್ ಲೇಟ್ ಆಗುತ್ತಾ? ಅದೃಷ್ಟವಂತರು ನೋಡ್ಯಾರೆ. ಜಗತ್ ಶಕ್ತಿ ನಾನು ಕಣ್ಣಿಂದ ಕಂಡು ಅವ್ರ ಪಾದ ಮುಟ್ಟ ಅದೃಷ್ಟ ಸಿಕ್ಕಿರುತ್ತೆ ನನಗೆ. ಇವ್ರ ಜನಕ್ಕೆ ಗೊತ್ತೇ ಇಲ್ಲ ನಾವ್ ಯಾರು ಅಂತ. ಲೇಟ್ ಆಗುತ್ತಾ, ಜಲ್ದಿ ಹೋಗ್ಬೇಕು, ಬೇಗ ಹೋಗ್ಬೇಕು. ಸೀರಿಯಲ್ ಹೋಗುತ್ತೆ, ಮೊಬೈಲ್ ಹೋಗುತ್ತೆ, ಎಲ್ಲದೂ ಹೋಗುತ್ತೆ. ಲಾಸ್ಟಿಗೆ ಏನು ಇಲ್ದಂಗೆ ಸಾಯಿಸ್ತಾರೆ. ಆತಾ ಎಲ್ಲರೂ ಮುಟ್ತೀನಿ. ಅವ್ರು ಬೆಳ್ಳೆಲ್ಲ ಎಳೆದು ಪಂಚೆಲ್ಲ ಎಳೆದ್ಬಿಟ್ಟು ಕೇಸ್ ಹಾಕ್ಬಿಡ್ತೀನಿ ನಾನು.
ಈ ಕಡೆ
ಆಯ್ತು ಸೊಸೆ, ಸೊಸೆ ಮಾಡ್ಕೆ ಸೊಸೆ ಮಾಡ್ಕೊಂತೀನಿ.
ಗಲಾಟೆ ಮಾಡಿ ಬಂದವಳೆ.
ನಾನು ನೋಡಕ್ ಬಂದೆ ಅಲ್ಲ. ಯಾವ ಊರು ಡಾರ್ಲಿಂಗ್? ಎಲ್ಲಿ ಬರ್ರಿ ಕಣ್ ನಿಮ್ಮ ಹೆಣ್ಮಕ್ಳು ಇಲ್ಲೇ ಒಳಗಾಲಿ ಈರುಳ್ಳಿ ಬೆಲ್ಲ ಶುಂಠಿ ತಿನ್ನಿ.
ಬಾ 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 ಬೇಗ ಬಾ, ಹತ್ತು ಮೇಲೆ ಬೇಗ. ನೋಡಿ, ಗಂಟು ಹುಷಾರಾಯ್ತಂತೆ ಒಮ್ಮಂಗೆ. ಈರುಳ್ಳಿ ಬೆಲ್ಲ ಶುಂಠಿ ತಿನ್ನಮ್ಮ ಅಂತರ ಹಾಕಳಮ್ಮ ಅಂತ ಹೇಳ್ತೀವಿ. ಒಂದು ಅಕ್ಕ ಇಲ್ಲಿ ನನ್ನ ಮಗಳು ಕಿಡ್ನಿ ಹುಷಾರಾಯ್ತಿ ಅಂತ ಒಂದು ಲಂಚ ನೋಡಿ ಅಂದಾತ್ರೆ ಲೈವಲ್ಲಿ ಹೇಳ್ತೀನಿ, ಒಬ್ರು ಒಂದು ರೂಪಾಯಿ ಲಂಚ ಕೊಡಲ್ಲ ನಂಗೆ. ಏನ್ ಮಾಡೋಣ, ಎಲ್ಲ ಅಲ್ಲಿ ಕಿಡ್ನಿ ಹುಷಾರು ಮಾಡಿದೀನಿ, ಇಲ್ಲಿ ಒಂದು ರೂಪಾಯಿ ದುಡ್ಡಿಲ್ಲ. ಸುಮ್ಮನೆ ಏನು ಮಾಡಂಗೆ ಸುತ್ತ ನಿಂತವ್ರೆ, ಗಲಾಟೆ ಮಾಡ್ಬೇಡ. ನಾನೇ ಇದಕ್ಕೆ ಮ್ಯಾಲೆ ನಿಂತೀನಿ, ಒಂದು ನನಗೆ ಯಾರಿಗಂತ ನಾನು ನಿಜವಾದ ಪ್ರೀತಿ ಬೆಲೆ ಕಟ್ಟಕ್ಕಾಗಲ್ಲ. ಆಗುತ್ತಾ ಮಮ್ಮಿ? ಆಯ್ ಮಗಳೇ, ಆಯಪ್ಪ, ಏಯ್ ನನ್ನ ಮಗಳು ಚೆನ್ನಾಗವಳೆ, ಒಂದು ಕ್ಲಾಸ್ ಹಾಕ್ಬಿಡಿ. ನಮ್ಮ ಅಕ್ಕ ಕಿಡ್ನಿ ಫೇಲ್ ಅಕ್ಕ ಯಾರು? ಆಂಟಿ.
ಸ್ವಾಮಿ.
ನಾನು ನನ್ನ ತಂಗಿಯರ ನಂಬರ್ ಪೈಸಾ ಸುಮ್ ಸುಮ್ಮನೆ ಕೊಡಲ್ಲ, ಕೈ ಕಾಲಿಲ್ಲದೆ ಮಾತ್ರ ಕೊಡಲ್ಲ. ಕುಂಡಿಗೆ ಬನ್ನಿ, ಕುಂಡಿಗೆ ಬನ್ನಿ.
ನಿಂತ್ಕೊಳ್ತೀರಾ? ಆಗಿರೋರು ಬಂದು ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು, ನೀವು ಅಲ್ಲೇ ನಿಂತ್ಕೊಳ್ತೀರಲ್ಲಮ್ಮ. ಏನಮ್ಮ, ಈಗ ಮುಂದಿರೋರು ಆಗಿರೋರು ಬರ್ರಮ್ಮ, ಈ ಕಡೆ ಸೈಡಿಗೆ ಬರ್ರಮ್ಮ.
ಏ ಯಾರು
ಆಶೀರ್ವಾದ ಅಂತ ಮಾಡ್ತಾರೆ, ಅಲ್ಲಲ್ಲೇ
ಯಾವ ಊರು?
ಮೇಡಮ್ ಭಯ ಮಾಡ್ಬೇಡ್ರಿ.
ಹಿಂಗೆಲ್ಲ ದೇವ್ರ ನಂಬ್ತೀನಿ ನಾನು, ಹಿಂಗೆ ಆಡ್ಬಾರ್ದು. ಅಲ್ಲಿ ಹೋಗಿ ಸುಮ್ಮನೆ ಅದಕ್ಕೆ ಸುಮ್ಮನೆ ಇಲ್ಲಿ ನೋಡಿ, ಒಂದ್ಸರಿ ಹೇಳ್ತೀನಂತೆ, ನೀವು ಕಾಯಿನ ನೋಟ ಮುಟ್ತೀರಿ, ಯಾವನಾರ ದುಡ್ಡು ಇಸ್ಕೊಂತಾನೆ ಅಂತ ಬಿಸಾಕ್ತಾರೆ. ನಾನು ದುಡ್ಡು ಇಸ್ಕೊಳೋದು ಯಾರು ತಗೋ. ಒಂದ್ ಹೇಳ್ತೀನಿ, ನಿಮ್ಮ ಮನಸ್ಸಲ್ಲಿ ಒಂದು ಭಕ್ತಿ ಸಾಕು, ಕಾಯಿನ ಮುಟ್ಟ ನೋಡ್ಬಿಟ್ಟು ಅಭ್ಯಾಸ ಇಲ್ಲ. ಈ ಕಾಯಿನ್ಗಳ ಕಳ್ಕೊಂಡ್ರೆ ಮತ್ತೆ ನಿಮ್ಗೆ ಬರ್ಬತ್ತಾಗ್ತೀರಿ. ಅದಕ್ಕೆ ನಾನು ಕಾಯಿನ್ ಕೊಡೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇದ್ರ ಬದಲು
ಆರು ವರ್ಷ ಆದ್ರೂ ಮಾತಾಡಲ್ಲ ಇವನು. ಆರು ವರ್ಷ ಆದ್ರೂ ಸಲ
ಮಾಡು ಮೊಸರನ್ನ ಬೆಲ್ಲ ಬಾಳೆಹಣ್ಣು, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು. ಇಲ್ಲಿ ನೋಡಿ, ಹೆಸರು ಹೇಳ್ತೀನಂತೆ, ಕಾಯಿನ್ಗಳು ಬೇಡ, ಕಳ್ಕೊಂಡ್ಬಿಟ್ರೆ ಮತ್ತೆ ನೀವು ಬರ್ಬತ್ತಾಗ್ತೀರಿ. ಇದ್ರ ಬದಲು ಫೋಟೋ.
ಆಮೇಲೆ ಒಂದು ದಿವಸ ಮೊಬೈಲಲ್ಲಿ ಹೆಂಗೆ ಕೂತ್ಕೊಂಡು ನೋಡ್ತಾ ಇದ್ದೆ. ಅವಾಗ ನೋಡಿದಾಗ ಬೇಡ್ಕೊಂಡೆ. ಆ ಬೇಡ್ಕೊಂಡು ಒಂದು ಒಂದು ಹದಿನೈದು ದಿವಸಕ್ಕೆ ಇದಾಯಿತು.
ಯಾವ ಊರು ತಮ್ಮ?
ಬೆಂಗಳೂರು.
ಕೈಗೊಂಚೂರು ಹುಣಸೆ ಹುಳಿ ಬೆಲ್ಲ ಸುಣ್ಣೆ ಹಚ್ಕೊಂತಾರೆ.
ಈಗಂತೂ ಪೂರ ಏನು ನೋವೇ ಇಲ್ಲ.
ಕೈ ಏನತ್ತಿಲ್ಲ ಈಗಲೂ ಈಗಲೂ ಸ್ವಲ್ಪ ಈಗಲೂ ಸ್ವಲ್ಪ ಜುಮ್ಮು ಜುಮ್ಮು ಅನ್ನೋದು ಹಿಂಗೆ ಸೇದುತ್ತಲ್ಲ.
ಇಲ್ಲಿಗೆ ಬಂದು ಅದು ಇಂಗ್ಲೀಷನ್ ತಗೊಂಡಿದ್ದೆ ಕೊರೋನಾದು.
ಹ್ಞೂ ಹ್ಞೂ ಕೊರೋನದ ಎಫೆಕ್ಟಾ?
ಅವಾಗ ತಗೊಂಡಾಗಿನ ಸುಮಾರು ಅದಾಗಿ ಎಲ್ಲ ಕಡೆ ತೋರಿಸ್ದೆ, ಎಲ್ಲ ಕಡೆ ತೋರಿಸ್ದೆ, ಆಗಲಿಲ್ಲ.
ಸುಮಾರ್ದಂಗೆ ಎಫೆಕ್ಟ್ ಆಗ್ಬಿಡಿ, ಸುಮಾರ್ದಂಗೆ ಎಫೆಕ್ಟ್ ಆಗ್ಬಿಡಿದೆ ಕೊರೋನಾ. ಹಾಂ, ಅವನು ಎದ್ದೇ ಇಲ್ಲ ಇನ್ನು.
ಆಮೇಲೆ ಮೊಬೈಲಲ್ಲಿ ನೋಡಿ ಬೇಡ್ಕೊಂಡು.
ನೀವು ಕೊರೋನವೇ?
ಅದು ಕೊರೋನಾ ಡಾಕ್ಟ್ರ್ ಡಾಕ್ಟ್ರ್ ಇಂಜೆಕ್ಷನ್ ಕೊಟ್ಟು ಸುಮ್ಕಿರ್ತೀರಾ?
ಬಂದು ಪೂಜೆ ಮಾಡ್ಸ್ಕೊಂಡು ಹೋಗಿ ಇನ್ನು ಕಟ್ಟಿಲ್ಲ ಈಗ.
ಊರು ಮಂಗಳೂರಾ?
ಇಲ್ಲ, ನಾನು ಬೆಂಗಳೂರೇ.
ಸ್ವಂತವ್ರೆ ಅದು?
ಸ್ವಂತ ಊರು ಸಿಸಿ.
ಸಿರ್ಸಿ ಅದಕ್ಕೆ ಆಯ್ತು ಇತ್ತು ಅಂತೀಯ. ಅವ್ನು ಸಿರ್ಸಿರ ಮನೆ ಹೇಳೋದು ಅವ್ನು ಪ್ರಕಾಶ್ ಕುಡಿಬೇಡ ಸದಾ ಬಿಡ್ತಾನೆ ಅಯ್ಯ ಇದ್ದಿಂಗೆ ಸೀರೆ ಕುಡ್ದು ಕುಡ್ದು ಮನೆ ಮಂಕಂಡ್ರೆ ಎಲ್ಲ ನಾವು ಏನಲ್ಲಪ್ಪ, ನಾವೇನು ಮಾಡಿ ಎಲ್ಲ ಅವರೇ ಕುಡಿಯೋದು, ಮನೆ ಮಂಕಣದು, ಇವ್ರು ಬರೋದು ಅಳ್ಳೋದು. ನಮ್ಮ ಮಗ ಗಂಡ ಭಾಳ ಒಳ್ಳೇನು ಕುಡ್ದು ಮಲಗೇನೆ ಅಂತ.